ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೇ ಮಣಿಮಯೇ ವೀರಾಸನೇ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ರಾವಣನ ಸಂಹಾರವಾದ ನಂತರ ವಿಭೀಷಣನ ಪಟ್ಟಾಭಿಷೇಕವೂ ಆಯಿತು. ತದನಂತರ ವಿಭೀಷಣನು ಅತ್ಯಂತ ಗೌರವ ಆದರಗಳೊಂದಿಗೆ ಸೀತಾಮಾತೆಯನ್ನು ಕರೆತಂದು ಶ್ರೀರಾಮನಿಗೆ ಒಪ್ಪಿಸುತ್ತಾನೆ. ಆಗ ಶ್ರೀರಾಮನು ಲೀಲಾಮಾತ್ರದಿಂದ ಉದ್ದೇಶಪೂರ್ವಕವಾಗಿ ಆ ಸೀತೆಯನ್ನು ಅಗ್ನಿಪ್ರವೇಶ ಮಾಡುವಂತೆ ಮಾಡುತ್ತಾನೆ. ಏಕೆಂದರೆ ಪ್ರಭುವಿಗೆ ಮಾತ್ರ ತಿಳಿದಿರುವ ಲೀಲೆಯಾದಂತಹ ನಿಜವಾದ ಸೀತೆ ಅಗ್ನಿದೇವನ ರಕ್ಷಣೆಯಲ್ಲಿದ್ದಳು. ವಾಸ್ತವವಾಗಿ ಸೀತೆಯ ಛಾಯಾರೂಪವು ಮಾತ್ರವನ್ನೇ ಆ ರಾವಣನು ಅಪಹರಿಸಿದ್ದು. ಆ ಅಗ್ನಿ ಪರೀಕ್ಷೆ ಎಂಬ ಲೀಲೆಯ ಮೂಲಕ ಆ ಛಾಯೆಯು ಮೂಲ ಬಿಂಬದಲ್ಲಿ ಸೇರಿ ಹೋಗುತ್ತಾಳೆ. ಅಗ್ನಿದೇವನು ಸೀತೆಯನ್ನು ಕರೆತಂದು ಶ್ರೀರಾಮನಿಗೆ ಒಪ್ಪಿಸುತ್ತಾನೆ. ಹೇಗೂ ರಾವಣನ ಸಂಹಾರವು ಮುಗಿದಿರುವುದರಿಂದ ಎಲ್ಲ ದೇವತೆಗಳು ಕೂಡ ಭುವಿಗಿಳಿದು ಬಂದು ಶ್ರೀರಾಮ ರಘುನಾಥನನ್ನು ಸ್ತುತಿಸುತ್ತಾ ಆ ಪರಾತ್ಪರ ಬ್ರಹ್ಮನು ತಮ್ಮ ಆಶಯವನ್ನು ಈಡೇರಿಸುವುದಕ್ಕಾಗಿ ಎಲ್ಲರೂ ಆತನನ್ನು ಸ್ತುತಿಸುತ್ತಿರುವರು. ತಬ ರಘುಪತಿ ಅನುಶಾಸನ ಪಾಯಿ ಮಾತಲಿ ಚಲೇವು ಚರಣ ಸಿರುನಾಯಿ ಆಯೇ ದೇವ ಸದಾ ಸಾರಥಿ ಬಚನ ಕಹಿ ಜನು ಪರಮಾರಥಿ ದೀನ ಬಂಧು ದಯಾಲ ರಘುರಾಯ ದೇವಕೀನ್ಹಿ ದೇವನ ಪರದಾಯ ವಿಶ್ವದ್ರೋಹ ರತಯ ಕಲಕಾಮಿ ನಿಜ ಅಘ ಗಯವು ಕುಮಾರ ಗಗಾಮಿ ತುಮ ಸಮರೂಪ ಬ್ರಹ್ಮ ಅವಿನಾಸಿ ಸದಾ ಏಕರಸ ಸಹಜ ಉದಾಸಿ ಸಕಲ ಅಕಲ ಅಗುಣ ಅಜ ಅನಘ ಅನಾಮಯ ಅಜಿತ ಅಮೋಘ ಶಕ್ತಿ ಕರುಣಾಮಯ ಮೀನ ಕಮಠ ಸೂಕರ ನರಹರಿ ವಾಮನ ಬರಸು ರಾಮ ಬಪುಧರಿ ಜಬ ಜಬ ನಾಥ ಸುರನ ದುಃಖುಪಾಯೋ ನಾನಾತನು ಧರಿ ತುಮಯಿನ ಸಾಯೋ ಯಹ ಕಲಮಲಿನ ಸದಾ ಸುರದ್ರೋಹಿ ಕಾಮಲೋಭ ಮದರತ ಅತಿ ಕೋಹಿ ಅಧಮ ಶಿರೋಮಣಿ ತವ ಪದ ಪಾವಾ ಯಹ ಹಮರೇ ಮನ ಬಿಸಮಯ ಆವಾ ಹಮ ದೇವತಾ ಪರಮ ಅಧಿಕಾರಿ ಸ್ವಾರಥ ರಥ ಪ್ರಭು ಜಗತಿ ಬಿಸಾರಿ ಭವ ಪ್ರಭಾಹ ಸಂತತ ಹಮ ಪರೇ.
ಅಭ ಪ್ರಭು ಪಾಹಿ ಸರನ ಅನುಸರೇ. ಬಳಿಕ ಶ್ರೀರಾಮನ ಅನುಮತಿಯನ್ನು ಪಡೆದು ಇಂದ್ರನ ಸಾರಥಿ ಮಾತಲಿಯು ಪ್ರಭುಚರಣಗಳಿಗೆ ಪ್ರಣಾಮಗೈದು ರಥದೊಂದಿಗೆ ಸುರಪುರಕ್ಕೆ ತೆರಳಿದನು. ಅನಂತರ ಸ್ವಕಾರ್ಯ ಫಲ ನಿರತರಾದ ದೇವತೆಗಳು ಬಂದು ತತ್ವಜ್ಞಾನಿಗಳಂತೆ ಸ್ತುತಿಸತೊಡಗಿದರು. ಓ ದೀನಬಂಧು, ಕೃಪಾಳು ರಘುನಾಥ, ಓ ಪರಮದೇವನೇ, ನೀನು ದೇವತೆಗಳ ಮೇಲೆ ಬಹಳವಾಗಿ ಕೃಪೆ ತೋರಿದೆ. ವಿಶ್ವದ್ರೋಹರತನು, ದುಷ್ಟನು, ಕಾಮುಕನು, ಕುಮಾರ್ಗಗಾಮಿಯೂ ಆದ ರಾವಣನು ತಾನು ಗೈದ ಪಾಪಗಳಿಂದಲೇ ನಾಶವಾಗಿ ಹೋದನು. ನೀನು ಸಮರೂಪಿಯು, ಪರಬ್ರಹ್ಮ ಸ್ವರೂಪನು, ಅವಿನಾಶಿಯು, ನಿತ್ಯನು, ಏಕರಸನು, ಶತ್ರು ಮಿತ್ರ ಭಾವಗಳಿಂದ ಅತೀತನು, ಅಖಂಡ ಸ್ವರೂಪನು, ಗುಣಾತೀತನು, ಜನ್ಮರಹಿತನು, ಅನಘನು, ನಿರ್ವಿಕಾರನು, ಅಜೇಯನು, ಅಮೋಘ ಶಕ್ತಿಶಾಲಿಯು, ಕರುಣಾಮಯನೂ ಆಗಿರುವೆ. ನೀನು ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ ಮುಂತಾದ ಅವತಾರವೆತ್ತಿರುವೆ. ಪ್ರಭು, ದೇವತೆಗಳು ಸಂಕಟಕ್ಕೊಳಗಾದಾಗ ಅನೇಕ ಅವತಾರಗಳನ್ನೆತ್ತಿ ಅವರನ್ನು ರಕ್ಷಿಸಿದೆ. ಈ ದುಷ್ಟನು, ಮಹಾಪಾಪಿಯು, ದೇವತೆಗಳ ನಿತ್ಯ ಶತ್ರುವು, ಕಾಮ, ಲೋಭ, ಮದ ನಿರತನು, ಅತಿ ಕ್ರೋಧಿಯೂ ಆದ ಇಂತಹ ಅಧಮಾಧಮನಿಗೂ ನೀನು ಪರಮ ಪದವನ್ನು ಕರುಣಿಸಿರುವೆ. ಇದು ಜಗದಾಶ್ಚರ್ಯಕರವು. ದೇವತೆಗಳಾದ ನಾವು ಪರಮಾಧಿಕಾರ ಉಳ್ಳವರಾಗಿದ್ದರೂ ಸ್ವಾರ್ಥಪರಾಯಣರಾಗಿ ನಿನ್ನ ಭಕ್ತಿಯನ್ನು ಮರೆತು ನಿರಂತರವೂ ಭವಸಾಗರದ ಪ್ರವಾಹದಲ್ಲಿ ತೊಳಲಾಡುತ್ತಿದ್ದೇವೆ. ಪ್ರಭೋ, ಈಗ ನಾವು ನಿನಗೆ ಶರಣಾಗಿದ್ದೇವೆ, ನಮ್ಮನ್ನು ಕಾಪಾಡು. ಕರಿಬಿನತಿ ಸುರಸಿದ್ಧ ಸಬರಹೇ ಜಹತಃ ಕರಜೋರಿ ಅತಿ ಸಪ್ರೇಮ ತನ ಪುಲಕಿ ವಿಧಿ ಅಸ್ತುತಿ ಕರತ ಬಹೋರಿ. ಈ ವಿಧವಾಗಿ ಪ್ರಾರ್ಥಿಸಿ ದೇವತೆಗಳು ಸಿದ್ಧರು ಕೈಜೋಡಿಸಿಕೊಂಡು ಅಲ್ಲಲ್ಲೇ ನಿಂತಿದ್ದರು. ಆಗ ಬ್ರಹ್ಮದೇವರು ಅತ್ಯಂತ ಪ್ರೇಮದಿಂದ ಪುಳಕಿತರಾಗಿ ಸ್ವಾಮಿಯನ್ನು ಸ್ತುತಿಸತೊಡಗಿದರು. ಜಯ ರಾಮ ಸದಾ ಸುಖಧಾಮ ಹರೇ ರಘುನಾಯಕ ಸಾಯಕ ಚಾಪಧರೆ ಭವಭಾರನ ದಾರನ ಸಿಂಹ ಪ್ರಭೋ ಗುಣಸಾಗರ ನಾಗರನಾಥ ವಿಭೋ. ತನ ಕಾಮ ಅನೇಕ ಅನೂಪ ಛಬಿ ಗುಣಗಾವತ ಸಿದ್ಧ ಮುನೀಂದ್ರ ಕವಿ ಜಸು ಪಾವನ ರಾವಣ ನಾಗಮಃ ಗಗನಾಥ ಜಥಾ ಕರಿಕೋಪಗಃ. ಜನರಂಜನ ಭಂಜನ ಶೋಕ ಭಯಂ ಗತಕ್ರೋಧ ಸದಾ ಪ್ರಭುಬೋಧಮಯಂ ಅವತಾರ ಉದಾರ ಅಪಾರ ಗುಣಂ ಮಹಿಭಾರ ವಿಭಂಜನ ಜ್ಞಾನಗಣಂ.
ಅಜ ವ್ಯಾಪಕಮೇಕಮನಾದಿ ಸದಾ ಕರುಣಾಕರ ರಾಮ ನಮಾಮಿ ಮುದಾ. ರಘುವಂಶ ವಿಭೂಷಣ ದೂಷಣ ಕೃತ ಭೂಪ ವಿಭೀಷಣ ದೀನರಹ. ಗುಣಜ್ಞಾನ ನಿಧಾನ ಅಮಾನ ಅಜಂ ನಿತರಾಮ ನಮಾಮಿ ವಿಭುಂ ವಿರಜಂ. ಭುಜದಂಡ ಪ್ರಚಂಡ ಪ್ರತಾಪ ಬಲಂ ಕಲಬೃಂದ ನಿಕಂದ ಮಹಾಕುಸಲಂ. ವಿನುಕಾರ ದೀನ ದಯಾಲಹಿತಂ ಚ ವಿಧಾಮ ನಮಾಮಿ ರಮಾಸಹಿತಂ. ಭವತಾರನ ಕಾರಣ ಕಾಜ ಪರಂ ಮನಸಂಭವ ದಾರುಣ ದೋಷಹರಂ. ಸರಚಾಪ ಮನೋಹರ ತ್ರೋಣಧರಂ ಜಲಜಾರುಣಲೋಚನ ಭೂಪಬರಂ. ಸುಖಮಂದಿರ ಸುಂದರ ಶ್ರೀರಮಣಂ ಮದಮಾರಮುಧಾ ಮಮತಾ ಸಮನಂ. ಅನವಧ್ಯ ಅಖಂಡನ ಗೋಚರಗೋ ಸಬರೂಪ ಸದಾ ಸಬಹೋಯಿನಸೋ. ಅತಿಭೇದ ಬದಂತಿ ನ ದಂತ ಕಥಾ ರಬಿ ಆತಪ ಭಿನ್ನಮ ಭಿನ್ನ ಜಥಾ. ಕೃತಕೃತ್ಯ ವಿಭೋ ಸಬ ಬಾನದಯೇ ಕೃತಕೃತ್ಯ ವಿಭೋ ಸಬ ಬಾನರಯೇ ನಿರಕಂತಿ ತವಾನನ ಸಾದರಯೇ. ದಿಗಜೀವನ ದೇವ ಶರೀರ ಹರೆ ತವ ಭಕ್ತಿ ಬಿನಾ ಭವಕೂ ಭೂಲಿ ಪರೆ. ಅಪದೀನ ದಯಾಲ ದಯಾ ಕರಿಯೇ ಮತಿ ಮೋರಿ ವಿಭೇದ ಕರಿ ಹರಿಯೇ. ಜಹಿತೆ ವಿಪರೀತ ಕ್ರಿಯಾ ಕರಿಯೇ ದುಃಖ ಸೋ ಸುಖ ಮಾನಿ ಸುಖೀ ಚರಿಯೇ. ಕಲಖಂಡನ ಮಂಡನ ರಮ್ಯ ಕ್ಷಮಾ ಪದ ಪಂಕಜ ಸೇವಿತ ಶಂಭು ಉಮಾ. ನೃಪನಾಯಕ ದೇವರದಾನಮಿದಂ ಚರಣಾಂಬುಜ ಪ್ರೇಮ ಸದಾ ಸುಭದಂ. ಸದಾ ಸುಖಧಾಮ ಶ್ರೀಹರೇ, ಧನುರ್ಬಾಣಧಾರಿ ರಘುನಾಯಕ, ನಿನಗೆ ಜಯವಾಗಲಿ. ನೀನು ಜನನ ಮರಣರೂಪಿ ಭವವಾರಣಕ್ಕೆ ಸಿಂಹನಂತಿರುವವನು. ಸ್ವಾಮಿ ಸರ್ವವ್ಯಾಪಕ, ನೀನು ಸದ್ಗುಣ ಸಾಗರ, ಸರ್ವಸಮರ್ಥನಾಗಿರುವೆ. ನೀನು ಕೋಟಿ ಮನ್ಮಥ ಸುಂದರಾಕಾರನಾಗಿರುವೆ. ಸಿದ್ಧರು, ಮುನಿಗಳು, ಕವಿಗಳು ನಿನ್ನ ಗುಣಗಳನ್ನು ನಿರಂತರ ಗಾನ ಮಾಡುತ್ತಿರುವರು. ನಿನ್ನ ಯಶಸ್ಸು ಉಜ್ವಲವಾಗಿದೆ. ರಾವಣನೆಂಬ ಮಹಾಸರ್ಪವನ್ನು ಲೀಲಾಜಾಲವಾಗಿ ಗರುಡನಂತೆ ಕ್ರೋಧದಿಂದ ಸಂಹರಿಸಿದೆ. ಭೋ, ಸೇವಕರಿಗೆ ಆನಂದ ಪ್ರದಾಯಕನು, ಶೋಕ ಭಯನಾಶಕನು, ಕ್ರೋಧರಹಿತನು, ನಿತ್ಯ ಜ್ಞಾನ ಸ್ವರೂಪನೂ ಆಗಿರುವೆ. ನಿನ್ನ ಅವತಾರವು ಉದಾರವು ಅಪಾರ ದಿವ್ಯ ಗುಣಗಳಿಂದ ಕೂಡಿದ್ದು ಭೂಭಾರವನ್ನು ಇಳುಹಲೆಂದೇ ಆಗಿದೆ. ಜ್ಞಾನ ನಿಧಾನನು ಅವತರಿಸಿದರೂ ನಿತ್ಯನು, ಜನ್ಮರಹಿತನು, ಸರ್ವವ್ಯಾಪಕನು, ಅದ್ವಿತೀಯನು, ಅನಾದಿಯೂ ಆಗಿರುವೆ.
ಓ ಕರುಣಾಕರ ಶ್ರೀರಾಮ, ನಾನು ತುಂಬಾ ಹರ್ಷದಿಂದ ನಿನಗೆ ನಮಿಸುತ್ತಿದ್ದೇನೆ. ರಘುವಂಶಭೂಷಣ, ದುಷ್ಟ ರಾಕ್ಷಸ ಸಂಹರಣ, ಸಮಸ್ತ ದೋಷಹಾರಿ, ದೀನನಾಗಿ ಶರಣು ಬಂದ ವಿಭೀಷಣನನ್ನು ಲಂಕಾಧಿಪತಿಯಾಗಿಸಿದೆ. ಓ ಜ್ಞಾನಗುಣ ನಿಧಾನ, ನಿರಭಿಮಾನಿಯೇ, ಭಜನೆ, ಸರ್ವವ್ಯಾಪಿಯೇ, ನಿರ್ವಿಕಾರನೇ, ಶ್ರೀರಾಮ ನಿನಗೆ ವಂದನೆ. ನಿನ್ನ ಭುಜದಂಡ ಪ್ರತಾಪ ಬಲಗಳು ಪ್ರಚಂಡವಾದವು. ಕಳವೃಂದವನ್ನು ನಿರ್ನಾಮ ಮಾಡುವುದರಲ್ಲಿ ನೀನು ನಿಸ್ಸೀಮನು. ದೀನರ ಮೇಲೆ ಅವ್ಯಾಜ ಕರುಣೆ ತೋರಿ ಅವರಿಗೆ ಶುಭ ಮಂಗಳಗಳನ್ನು ಕರುಣಿಸುವವನು. ಓ ಶೋಭಾ ನಿಧಾನ, ಜಾನಕಿ ಸಹಿತನಾಗಿ ವಿರಾಜಿಸುತ್ತಿರುವ ನಿನಗೆ ನಮಸ್ಕಾರಗಳು. ನೀನು ಸಂಸಾರ ಸಾಗರದಿಂದ ಎಲ್ಲರನ್ನೂ ಉದ್ಧರಿಸುವವನು. ಕಾರಣ ಮಾಯೆ ಕಾರ್ಯ ಅಂದರೆ ಕಾರಣವಾದಂತಹ ಮಾಯೆ ಹಾಗೂ ಕಾರ್ಯವಾದಂತಹ ಜಗತ್ತುಗಳಿಗೆ ನೀನು ಅತೀತನು. ಮನಸ್ಸಿನಲ್ಲಿ ಉತ್ಪನ್ನವಾಗುವ ದಾರುಣ ದೋಷಗಳನ್ನು ಪರಿಹರಿಸುವವನು. ಮಂಜುಳ ತೂಣೀರ ಧನುರ್ಬಾಣಧಾರಿಯೇ, ಜಲಜಾರುಣ ನೇತ್ರನೇ, ರಾಜಶಿರೋಮಣಿ, ಸುಖ ನಿಧಾನ, ಸುಂದರ ಶ್ರೀರಮಣ, ನೀನು ಮಿಥ್ಯಾ ಮಮತೆ, ಅಹಂಕಾರ, ಕಾಮನೆಗಳನ್ನು ನಾಶ ಮಾಡುವವನು. ನೀನು ಅನಿಂದ್ಯನು, ಅಖಂಡನು, ಇಂದ್ರಿಯಗಳಿಗೆ ಅಗೋಚರನೂ ಆಗಿರುವೆ. ಸದಾ ಸರ್ವರೂಪಿಯಾಗಿದ್ದರೂ ನೀನು ಎಂದೂ ಆ ರೀತಿ ಆಗಿರಲಿಲ್ಲವೆಂದು ವೇದಗಳು ಉಗ್ಗಡಿಸುತ್ತಿವೆ. ಇದು ಯಾವುದೇ ದಂತಕಥೆಯಲ್ಲ, ಒಣ ಕಲ್ಪನೆಯೂ ಅಲ್ಲ. ಸೂರ್ಯನು ಮತ್ತೆ ಅವನ ಪ್ರಕಾಶ ಭಿನ್ನವೂ ಹೌದು, ಅಭಿನ್ನವೂ ಹೌದು. ಅದೇ ಪ್ರಕಾರ ನೀನು ಈ ಜಗತ್ತಿನಿಂದ ಭಿನ್ನನೂ ಹೌದು, ಅಭಿನ್ನನೂ ಹೌದು. ಓ ಸರ್ವವ್ಯಾಪಕ ಪ್ರಭು, ಆದರದಿಂದ ನಿನ್ನ ಮುಖಾವಲೋಕನ ಮಾಡುವ ಈ ವಾನರರು ಕೃತಾರ್ಥರು. ಶ್ರೀಹರೇ, ನಮ್ಮ ದಿವ್ಯ ದೇವ ಶರೀರಕ್ಕೆ ಧಿಕ್ಕಾರವಿರಲಿ, ಏಕೆಂದರೆ ನಾವು ಭಕ್ತಿರಹಿತರಾಗಿ ಸಾಂಸಾರಿಕ ವಿಷಯಗಳಲ್ಲಿ ಮಗ್ನರಾಗಿದ್ದೇವೆ. ಓ ದೀನಶರಣ್ಯ, ನನ್ನ ವಿಪರೀತ ಕ್ರಿಯೆಗಳನ್ನು ಆಚರಿಸುವ ವಿಭೇದಕಾರಿಯಾದ ಬುದ್ಧಿಯನ್ನು ದಯಮಾಡಿ ಪರಿಹರಿಸು. ದುಃಖವನ್ನೇ ಸುಖವೆಂದು ಭಾವಿಸಿ ಆನಂದದಲ್ಲಿ ಮುಳುಗೇಳುತ್ತಿರುವೆನು. ನೀನು ದುಷ್ಟ ಸಂಹಾರಕನು, ಪೃಥ್ವಿಗೆ ಮನೋಹರ ಅಲಂಕಾರ ಪ್ರಾಯನು. ನಿನ್ನ ಚರಣ ಕಮಲಗಳನ್ನು ಸರ್ವದಾ ಶಿವಪಾರ್ವತಿಯರು ಸೇವಿಸುತ್ತಿರುವರು. ಓ ರಾಜಾಧಿರಾಜ, ನಿನ್ನ ಪಾದಪದ್ಮಗಳನ್ನು ಸೇವಿಸುವಂತಹ ಅನನ್ಯ ಭಕ್ತಿಯನ್ನು ನನಗೆ ಕರುಣಿಸು. ವಿನಯ ಕೀನ್ಹಿ ಚತುರಾನನ ಪ್ರೇಮ ಪುಲಕ ಅತಿಗಾತ ಶೋಭಾ ಸಿಂಧು ಬಿಲೋಕತ ಲೋಚನ ನಹಿ ಅಘಾತ.
ಈ ಪ್ರಕಾರ ಅತ್ಯಂತ ಭಕ್ತಿಯಿಂದ ಪುಲಕಿತ ಗಾತ್ರನಾಗಿ ಬ್ರಹ್ಮದೇವರು ಪ್ರಾರ್ಥಿಸಿದರು. ಅವರ ಕಣ್ಣುಗಳಿಂದ ಆನಂದ ಅಶ್ರುಗಳು ಹರಿದವು. ಶೋಭಾಸಿಂಧುವಾದ ನಯನಾಭಿರಾಮನಾದ ಶ್ರೀರಾಮನ ಸೌಂದರ್ಯವನ್ನು ಎಷ್ಟು ನೋಡಿದರೂ ಅವರಿಗೆ ತೃಪ್ತಿಯಿಲ್ಲ. ತೇಹಿ ಅವಸರ ದಶರಥ ತಹ ಆಯೇ, ತನಯ ಬಿಲೋಕಿ ನಯನ ಜಲ ಛಾಯೆ. ಅನುಜ ಸಹಿತ ಪ್ರಭು ಬಂಧನ ಕೀನ್ಹಾ, ಹಸಿರಬಾದ ಪಿತಾ ತಬ ದೀನ್ಹಾ. ಆತ ಸಕಲ ತವ ಪುಣ್ಯ ಪ್ರಭಾವು, ಜೀತ್ಯೋ ಅಜಯ ನಿಸಾಚರ ರಾವು. ಸುನಿಸುತ ಬಚನ ಪ್ರೀತಿ ಅತಿ ಬಾಢಿ, ನಯನ ಸಲಿಲ ರೋಮಾವಲಿ ಠಾಡಿ. ರಘುಪತಿ ಪ್ರಥಮ ಪ್ರೇಮ ಅನುಮಾನ, ಚಿತಯಿ ಪಿತಯಿ ಚಿತಯಿ ಪಿತಹಿ ದೀನ್ಹೇವು ದೃಢ ಜ್ಞಾನ. ತಾತೇವು ಮಾ ಮೋಚನ ಹಿ ಪಾಯೋ, ದಶರಥ ಭೇದ ಭಗತಿ ಮನಲಾಯೋ. ಸಗುಣೋಪಾಸಕ ಮೋಚನ ಲೀಹಿ, ತಿನ್ಹ ರಾಮ ಭಗತಿ ನಿಜ ದೇಹಿ. ಬಾರ ಬಾರ ಕರಿ ಪ್ರಭು ಹಿ ಪ್ರಣಾಮ, ದಶರಥ ಹರಷಿ ಗಯೇ ಸುರಧಾಮ. ಅದೇ ವೇಳೆಗೆ ದಶರಥ ಮಹಾರಾಜರು ಸ್ವರ್ಗದಿಂದ ಅಲ್ಲಿಗೆ ಬಂದರು. ಪುತ್ರರನ್ನು ನೋಡುತ್ತಲೇ ಅವರ ಕಣ್ಣುಗಳಿಂದ ಪ್ರೇಮಾಶ್ರುಗಳು ಹರಿದವು. ರಾಮ ಲಕ್ಷ್ಮಣರಿಬ್ಬರು ತಂದೆಗೆ ವಂದಿಸಿಕೊಂಡರು. ದಶರಥನು ಅವರನ್ನು ಆಶೀರ್ವದಿಸಿದನು. ಆಗ ಶ್ರೀರಾಮನು ಹೇಳಿದನು, ತಂದೆಯೇ, ನಿನ್ನ ಪುಣ್ಯ ಪ್ರಭಾವದಿಂದಲೇ ನಾನು ಅಜೇಯನಾದ ರಾವಣನನ್ನು ಗೆಲ್ಲಲು ಸಾಧ್ಯವಾಯಿತು. ಪುತ್ರನ ವಚನಗಳನ್ನು ಕೇಳಿ ಅವನ ಪ್ರೇಮ ಇಮ್ಮಡಿಸಿತು. ಕಣ್ಣುಗಳು ತುಂಬಿ ಬಂದವು. ಶರೀರ ರೋಮಾಂಚನವಾಯಿತು. ದಶರಥನು ಜೀವಿಸಿರುವಾಗ ತೋರುತ್ತಿದ್ದ ಪ್ರೇಮವನ್ನು ನೆನೆದು ಶ್ರೀರಾಮಚಂದ್ರನು ಅವನಿಗೆ ತನ್ನ ಸ್ವರೂಪ ಜ್ಞಾನವನ್ನು ಕರುಣಿಸಿದನು. ಶಿವನು ಹೇಳುತ್ತಾನೆ, ಉಮೆ, ದಶರಥನು ವೇದ ಭಕ್ತಿಯಿಂದ ಮನಸ್ಸನ್ನು ಲೀನಗೊಳಿಸಿದ್ದ. ಆದ್ದರಿಂದ ಅವನಿಗೆ ಕೈವಲ್ಯ ಪ್ರಾಪ್ತವಾಗಲಿಲ್ಲ. ಮಾಯಾರಹಿತನು, ಸಚ್ಚಿದಾನಂದ ಸ್ವರೂಪನು, ದಿವ್ಯ ಗುಣಯುಕ್ತನೂ ಆದ ಸಗುಣ ರೂಪದ ಉಪಾಸನೆ ಮಾಡುವ ಇಂತಹ ಭಕ್ತರು ಮೋಕ್ಷವನ್ನು ಬಯಸುವುದೂ ಇಲ್ಲ. ಇಂತಹವರಿಗೆ ಪ್ರಭುವು ತನ್ನ ಭಕ್ತಿಯನ್ನು ದಯಪಾಲಿಸುವನು. ಪ್ರಭುವಿಗೆ ಪದೇ ಪದೇ ನಮಸ್ಕರಿಸಿ ದಶರಥನು ಹರ್ಷಿತನಾಗಿ ದೇವಲೋಕಕ್ಕೆ ಹೊರಟು ಹೋದನು. ಅನುಜ ಜಾನಕೀ ಸಹಿತ ಪ್ರಭು ಕುಸಲ ಕೋಸಲಾಧೀಸ, ಶೋಭಾ ದೇಕಿ ಹರ್ಷಿ ಮನ ಅಸ್ತುತಿ ಕರಸುರಯೀಸ. ಸೀತಾ ಲಕ್ಷ್ಮಣ ಸಮೇತನಾದ ಕೋಸಲಾಧೀಶನ ಪರಮಶೋಭೆಯನ್ನು ಕಂಡು ದೇವೇಂದ್ರನು ಹರ್ಷಾತಿರೇಕದಿಂದ ಸ್ತುತಿಸತೊಡಗಿದನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ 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 ಶ್ರೀರಾಮ.